ಕೆ.ಆರ್.ನಗರ ತಾಲೂಕಿನ ಎಸ್ಸಿ ಮತ್ತು ಎಸ್ಟಿ ಹಿತರಕ್ಷಣಾ ಸಮಿತಿಯ ಸಭೆಗೆ ತಮ್ಮನ್ನ ಆಹ್ವಾನಿಸಿಲ್ಲ ಎಂದು ಎರಡು ಸಮಾಜದ ಮುಖಂಡರು ತಹಸೀಲ್ದಾರ್ ಎಸ್ ಸಿ ಎಸ್ ಪೂರ್ಣಿಮಾ ಅವರನ್ನ ಪ್ರಶ್ನಿಸುತ್ತಿದ್ದ ವೇಳೆ ಅವರಾಡಿದ ಮಾತಿನಿಂದ ಕೆರಳಿದ ದಲಿತ ಮುಖಂಡರು ತಹಸೀಲ್ದಾರ್ ವಿರುದ್ಧ ಪ್ರತಿಭಟನೆ ನಡೆಸಿದರು. ಕೆಲವು ಮುಖಂಡರು ತಹಸೀಲ್ದಾರ್ ಕಚೇರಿಯಲ್ಲಿ ನಮ್ಮನ್ನ ಸಭೆಗೆ ಏಕೆ ನೀವು ಕರೆದಿಲ್ಲ ಎಂದು ಪ್ರಶ್ನೆ ಮಾಡುತ್ತಿದ್ದಾಗ ಸಿಟ್ಟಾದ ತಹಸೀಲ್ದಾರ್ ಪೂರ್ಣಿಮಾ ನಿಮ್ಮ ಅಂಬೇಡ್ಕರ್ ಎಂಬ ಪದವನ್ನ ಬಳಕೆ ಮಾಡಿದರು. ಇದರಿಂದ ಆಕ್ರೋಶಗೊಂಡಂತಹ ಮುಖಂಡರುಗಳು ನಿಮ್ಮ ಅಂಬೇಡ್ಕರ್ ಎಂದು ಹೇಳುತ್ತೀರಲ್ಲ, ಹಾಗಾದರೆ ನಿಮಗೆ ಯಾರು ಅಂಬೇಡ್ಕರ್ ಎಂದು ಪ್ರಶ್ನಿಸಿದರು. ಅಷ್ಟೇ ಅಲ್ಲದೆ ಸಂವಿಧಾನ ಶಿಲ್ಪಿಯನ್ನ ಒಂದು ವರ್ಗಕ್ಕೆ ಸೀಮಿತ ಮಾಡುತ್ತಿರುವುದು ಸರಿಯಲ್ಲ ಎಂದು ವಿರೋಧ ವ್ಯಕ್ತಪಡಿಸಿದರು. ಆ ನಂತರ ತಹಸೀಲ್ದಾರ್ ಕಚೇರಿಯಿಂದ ಹೊರಬಂದಂತಹ ಸಿ ಎಸ್ ಪೂರ್ಣಿಮಾ ಅವರ ವಿರುದ್ಧ ಪ್ರತಿಭಟನೆಯನ್ನ ಮಾಡಿದ್ರು, ಧಿಕ್ಕಾರಗಳನ್ನು ಕೂಗಿದ್ರು. ಕೂಡಲೇ ಇವರನ್ನು ಅಮಾನತು ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲೂ ಸಹ ಒತ್ತಾಯವನ್ನ ಮಾಡಿದ್ರು. ತಾಲೂಕು ಕಚೇರಿ ಎದುರು ಪ್ರತಿಭಟನೆ ಮಾಡುತ್ತಿದ್ದ ಎಸ್ ಸಿ ಎಸ್ ಟಿ ಮುಖಂಡರ ಬಳಿ ಬಂದಂತಹ ತಹಸೀಲ್ದಾರ್ ಸಿ ಎಸ್ ಪೂರ್ಣಿಮಾ ಅವರು ಪ್ರತಿಭಟನಾಕಾರರಲ್ಲಿ ಕ್ಷಮೆ ಕೇಳಿದರು. ಈ ಸಂದರ್ಭದಲ್ಲಿ ಪ್ರತಿಭಟನಾಕಾರರು ಕೆ ಆರ್ ನಗರ ಪೂರ್ಣಿಮಾ ವಿರುದ್ಧ ಕಠಿಣ ಕ್ರಮಕ್ಕೆ ಒತ್ತಾಯಿಸಿದರು.
ಪಡ್ತೀವಿ ಅಂತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಅಗೌರವ ತೋರಿಸಿದಂಥ ತಹಸೀಲ್ದಾರ್ ಅವರು ಸಸ್ಪೆಂಡ್ ಆಗಬೇಕು. ಜಿಲ್ಲಾಧಿಕ ಜಿಲ್ಲಾಧಿಕಾರಿಗಳು ಈ ಸ್ಥಳಕ್ಕೆ ಬರೋ ಗಂಟ ಯಾವುದೇ ಕಾರಣಕ್ಕೂ ಹೇಳಲ್ಲ. ಮಾನ್ಯ ನಮ್ಮ ಸಮುದಾಯ ಮತ್ತು ನಾಯಕ ಸಮುದಾಯ, ದಲಿತ ಸಮುದಾಯದವ್ರು ಕುಂತಿದ್ದಾರೆ. ಅವ್ರು ಯಾವುದೇ ಕಾರಣಕ್ಕೂ ಮೇಲ್ಗಡೆ ಹೇಳೋಂಥ ಸಂದರ್ಭ ಇಲ್ಲ. ನಮಗೆ ಅಗೌರವವಾಗಿ ನಡ್ಕೊಂಡ್ರೆ ಅಧಿಕಾರಿಗಳು ನಾವು ಕ್ಷಮಿಸ್ಬೋದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಅಗೌರವವಾಗಿ ನಡ್ಕೊಂಡಂಥ ಅಧಿಕಾರಿ ಇವತ್ತು ಈ ರಾಜ್ಯದಲ್ಲೇ ಈ ರಾಜ್ಯದಿಂದ ರಾಜ್ಯಾದ್ಯಂತ ಹೋರಾಟ ನಡೀತದೆ. ಆ ಅಧಿಕಾರಿ ಸಸ್ಪೆಂಡ್ ಆಗೋ ಗಂಟ ಇಲ್ಲಿಂದ ಹೇಳಲ್ಲ.
ಮಾಡ್ತಿದ್ದೋ ಅಲ್ಲಿಂದ ಚೇಂಬರಲ್ಲಿ ಕೆಲವ್ರು ಕೂತ್ ಮಾತಾಡ್ತಿದ್ರು. ಮಾತಾಡ್ತಿದ್ದಂಥ ಸಂದರ್ಭದಲ್ಲಿ ಮೇಡಮ್ಗೆ ನಮಗೆ ಮಾತು ವಾಗ್ವಾದ ನಡೀತಿತ್ತು. ವಾಗ್ವಾದ ನಡೆಯುವಂಥ ಸಂದರ್ಭದಲ್ಲಿ ಮೇಡಮ್ಮು ಬೈ ಅಚಾನಕ್ ಅಥವಾ ಅವ್ರ ಹೃದಯದಲ್ಲಿತ್ತ ಅದು ಗೊತ್ತಿಲ್ಲ, ಅದು ಅವ್ರಿಗೆ ಹೇಳ್ಬೇಕು. ನಿಮ್ಮ ಅಂಬೇಡ್ಕರ್ ಅಂದ್ರೆ ನಿಮ್ಮ ಅಂಬೇಡ್ಕರ್ ಕಾನೂನು ಈ ರೀತಿ ನನ್ನ ಮಟ್ಟಕ್ಕೆ ಅವರು ಮಾತಾಡಿದ್ರು. ನಮ್ಮ ಕೇಳ್ರಿ ಇಲ್ಲಿ, ನಮ್ಮ ಅಂಬೇಡ್ಕರ್ ಅಂತ ಅಂದ್ರೆ ನಿಮ್ಗೆ ಯಾರು? ನೀವ ಯಾವ ಕಾನೂನು ಚೌಕಟ್ಟಡಿನಲ್ಲಿ ಕೆಲಸ ಮಾಡ್ತಾ ಇದ್ರಿ, ಯಾವ ಇದ್ರಲ್ಲಿ ಕೆಲಸ ಮಾಡ್ತಿದ್ರ? ಹಂಗಾರೆ ನೀವು ಜಾತಿನ ನಿಂದನೆ ಮಾಡಿದಾಗ ಅಂಬೇಡ್ಕರ್ ಒಬ್ಬ ದಲಿತ ಅಂತ ಹೇಳಿ ನಿಮ್ಮ ಅಂಬೇಡ್ಕರ್ ಅಂತ ಇದ್ದೀರಿ ಅಂತ ನಾವಿಲ್ಲಿ ಧರಣಿ ಕೂತೀವಿ. ಇಲ್ಲಿ ಯಾವುದೇ ಪಕ್ಷ, ಪಾರ್ಟಿ, ಮತ್ತೊಂದು ಮತ್ತೊಂದು ಇಲ್ಲ.
ಹೇಳಿದೀವಿ ನಾವು ಈ ಪ್ರಪಂಚಕ್ಕಿರೋದು ಒಬ್ಬರೇ ಅಂಬೇಡ್ಕರ್.
ಏ ಸುಮ್ಮನೆ ಸೈಲೆಂಟ್ ಆಗಿರಮ್ರೆ.
ಅವ್ರು ನಮಗೂ ಹೌದು, ನಿಮ್ಗೂ ಹೌದು, ಎಲ್ಲರಿಗೂ ಅವರೇ ಇರೋದು. ಅವ್ರು ತೋರಿಸಿದ ದಾರಿಲೇ ನಾವೆಲ್ಲ ನಡೀತಾ ಇರೋದು. ಇವತ್ ನಾವು ಹೀಗ್ ನಿಂತಿದ್ವಿ ಅಂದ್ರೆ ಅವರೇ ಕಾರಣ ಇದ್ದಾರೆ. ಆದ್ರೆ ನಾವು ಮಾತಾಡ್ಬೇಕಾದ್ರೆ ಅದು ನಿಮ್ಮ ಅಂತ ಆಗಿರೋದು ತಪ್ಪಾಗಿದೆ. ತಪ್ಪಿಗೆ ನಾವು ದ- ತಾಲೂಕು ದಂಡಾಧಿಕಾರಿಗಳಾಗಿ ಕ್ಷಮೆಯನ್ನ ಕೇಳ್ತಾ ಇದ್ದಾರೆ. ಅದು ನಮ್ಮ ಅಂಬೇಡ್ಕರ್
ಅಲ್ಲ, ಬಟ್ ಒಂದ್ ವರ್ಡ್ಸ್ ಒಂದ್ ವರ್ಡ್ಸ್ ನಿಮ್ಮಂತ ಅಲ್ಲ, ನಿಮ್ಮಂತ ಅಲ್ಲ, ನಾನು ಮಾತಾಡಿದ್ದು ಅಂತ ಹೇಳಿ ಪತ್ರಿಕೆ ಮುಂದೆ
ನಮ್ಮ ಅಂಬೇಡ್ಕರ್ ಆಯ್ತು, ನಾನ್ ಮಾತಾಡಿದ್ದು ನಿಮ್ಮ ಅಂತ ಅಂಬೇಡ್ಕರ್ ಅಂತ ಆಗಿದ್ದಾಗ ಅದನ್ನ ಕ್ಷಮೆ ಕೇಳ್ತಾ ಇದ್ವಿ. ಅದು ನಮ್ಮ ಅಂಬೇಡ್ಕರ್ ಅಂತಾನೆ ಹೇಳಕ್ ಹೋಗಿ ಆಗಿದ್ದು. ಹಾಗಾಗಿ ಮತ್ತೊಮ್ಮೆ ಎಲ್ಲರ ಹತ್ರ ಕ್ಷಮೆ ಕೇಳಿ ಇದನ್ನ ಇಲ್ಲಿಗೆ ಮುಕ್ತಾಯ ಕೊಡ್ಬೇಕಂತ ಕೇಳ್ತಾ ಇದ್ದೀನಿ.
ಅದನ್ನ ಇಡೀ ಜಿಲ್ಲಾ ಮತ್ತು ರಾಜ್ಯ ಸಂಘಟನೆ ಕೂಡ ಅದ್ರ ಬಗ್ಗೆ ನಾವು ಧ್ವನಿ ಎತ್ತಿ ಎತ್ತಿ ಅಲ್ಲಿ ಎರಡು ಮಾತೇ ಇಲ್ಲ. ಆದರೆ ಯಾವತ್ತೂ ಕೂಡ ಅದನ್ನ ನಡೆಯುವಾಗ ಯಾವುದೋ ಒಂದು ಮಾತಾಡುವಾಗ ಒಂದು ಸಣ್ಣ ಪುಟ್ಟ ಒಂದು ಚೂರು ತೊಂದರೆ ವ್ಯತ್ಯಾಸ ಆಗಿದೆ, ಒಂದೇ ಕಾರಣಕ್ಕೋಸ್ಕರ ಅವರು ಕ್ಷಮೆ ಕೇಳ್ತಾರೆ. ಹಂಗಾಗಿ ನಾವೆಲ್ಲರೂ ಕೂಡ ಆ ಕ್ಷಮೆಗೆ ಒಪ್ಕೊಂಡಿದ್ದೀವಿ. ಆದರೆ ಮುಂದಿನ ದಿನ ಯಾವ ಅಧಿಕಾರಿಗಳು ಕೂಡ ಈ ಥರ ಒಂದು ಘಟನೆಗೆ ಆಗ್ಬಾರ್ದು.
ಮಾತಾಡ್ರೋ ಅಧ್ಯಕ್ಷರು.
ಈ ಥರ ಘಟನೆಗೆ ಆದ್ರೆ ಖಂಡಿತ ಯಾವುದೇ ಕಾರಣಕ್ಕೂ ದೊಡ್ಡ ಮಟ್ಟದ ಹೋರಾಟವನ್ನು ಖಂಡಿತವಾಗಿ ಹಮ್ಮಿಕೊತೀವಿ ಅಂತ ಹೇಳ್ತೀವಿ. ಅವ್ರಿಗೆ ಇದು ಮಾಡ್ತಾ.